ಗ್ಯಾಸ್ ದುರಂತ, ಮನೆಗೋಡೆ ಪೀಸ್ ಪೀಸ್, ಗ್ಯಾಸ್ ಬ್ಲಾಸ್ಟ್ ಆಗಿ ಇಬ್ಬರಿಗೆ ಗಂಭೀರ ಗಾಯ. ಬೆಳಂಬೆಳಗ್ಗೆ ಸಿಲಿಂಡರ್ ದುರಂತ, ಆಸ್ಪತ್ರೆಗೆ ಪಾಲಾದ ಕುಟುಂಬ. ಸಿಲಿಂಡರ್ ಸ್ಫೋಟ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳ್ಯಾಳ ಗ್ರಾಮ. ಧನಪಾಲ್ ಕಾಂಬ್ಳೆ, ಅನುಸಯ ಕಾಂಬ್ಳೆ ದಂಪತಿಗೆ ಗಂಭೀರ ಗಾಯ. ಎಚ್ಪಿ ಸಂಸ್ಥೆಗೆ ಸೇರಿದ ಗ್ಯಾಸ್ ಸಿಲಿಂಡರ್ ಎಂದಿನಂತೆ ಬೆಳಗ್ಗೆ ಎದ್ದು ಗ್ಯಾಸ್ ಸ್ಟಾರ್ಟ್ ಮಾಡಲು ಹೋದಾಗ ಸ್ಫೋಟ. ಸಿಲಿಂಡರ್ ಸ್ಫೋಟದ ರಭಸಕ್ಕೆ ಮನೆಗೋಡೆ ಕುಸಿತ. ಮನೆಯಲ್ಲಿದ್ದ ದಂಪತಿ ಇಬ್ಬರಿಗೂ ಗಂಭೀರ ಗಾಯ. ಗಾಯಾಳುಗಳನ್ನು ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ. ಅಥಣಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಗಂಟೆಗೆ ಸಂಭವಿಸಿತು ರೀ?
ಏಳು ರೀ, ಏಳುವರೆ ಆಗೈತೆ ರೀ.
ಏಳು ಏಳುವರೆ ಆಗೈತೆ ರೀ.
ಹ್ಞೂ.
ಇಲ್ಲಿ ಅವಾಗ ಯಾರ್ಯಾರು ಇದ್ರು ರೀ?
ನಮ್ಮ ಅಪ್ಪ ರೀ, ನಮ್ಮ ಮಮ್ಮಿ ರೀ ಇದ್ರು ರೀ.
ಅವ್ರಿಗೆ ಏನಾದ್ರು ಆಗೈತೆ ರೀ?
ಹಾಂ ರೀ, ತಲೆ ಪೆಟ್ಟು ಆಗೈತೆ ರೀ, ಎಲ್ಲ ಸೊಟ್ಟ ಸುಲಿದೈತೆ ರೀ, ಎಲ್ಲ ಸುಟ್ಟೈತೆ ರೀ.
ಹಾಂ ರೀ. ಎಲ್ಲ ಸುಡೈತೆ ರೀ. ಯಾವ ದವಾಖಾನಿಗೆ ಹೋದಾರೆ ರೀ ಇವಾಗ?
ಹಾಂ. ಈಗ ಅಥಣಿ ಸರ್ಕಾರಿ ದವಾಖಾನಿಗೆ ಹೋದಾರೆ.
ಹಾಂ.
ಅಲ್ಲಿ.
ಎಲ್ಲಿ ಈಗ ಒಟ್ಟು ಸರ್ಕಾರಿ ಹಾಸ್ಪಿಟಲ್ಗೆ ಹೋದಿರಿ?
ಹಾಂ, ಸರ್ಕಾರಿ.
ಹಾಂ. ಇಲ್ಲಿ ಒಳಗೆ ಎಷ್ಟು ಜನ ಇದ್ದಾರೆ ಟೋಟಲ್ ರೀ?
ಟೋಟಲ್ ಇಬ್ಬರು ಮಂದಿ ಇದ್ದೀರಿ.
ಇಬ್ಬರು. ಉಳ್ಕಾದವ್ರು ರೀ, ಎಷ್ಟು ಜನ ಟೋಟಲ್ ರೀ?
ಟೋಟಲ್ ರೀ ಇಲ್ಲಿ ಮೂರು ಜನ ಇರ್ತಾರೆ ರೀ, ನಾಲ್ಕು ಜನ ಇರ್ತಾರೆ. ಒಬ್ರು ಸ್ವಾಮಿ ಆಗ್ಯಾರ, ಅವ್ರು ಹೋಗ್ಯಾರ.
ಹಾಂ ರೀ.
ಆಯ್ ಒಬ್ಬಾಕಿ ಹೊರಗಿದ್ದರು, ಅವ ಅಪ್ಪ ಇಬ್ರು ಇದ್ದಾರೆ.
ಹಾಂ. ಮುಂಜಾನೆ ಏಳು ಗಂಟೆಗೆ ಈ ರೀತಿ ದುರಂತ ಆಗೈತೆ ರೀ.
ಆಗೈತೆ. ಹಾಂ, ಆಗೈತೆ.
ಇಲ್ಲೇ ಮಲ್ಕೊಂಡಿದ್ದಾರೇನು ರೀ?
ಹಾಂ, ಇಲ್ಲೇ ಮಲ್ಕೊಂಡೆ.
ಇಲ್ಲ ಬಾಗ್ಲಾದು ಎಲ್ಲ ಹಾಕಿದಾರೇನು ಹೆಂಗೆ ಏನು ರೀ?
ಬಾಗ್ಲ ಕಿಟಕಿ ಅದು ತೆರ್ದೇ ಇದ್ದರು.
ತೆರೆದಿದ್ದು ರೀ.
ಹ್ಞೂ.
ಓಕೆ.